ಸ್ನೇಹಿತರೆ, Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೋ ಅವ್ರನ್ನ ಎದುರಿಸ್ತಿದ್ದಾರೆ ಅಂತ ಅನಿಸುತ್ತೆ. ಅಂಜನಾ ಮೇಡಮು ಹತ್ರ ದೇವಯಾನಿ ಮೇಡಮ್, ನಿನಗೆ ಹತ್ತು ಲಕ್ಷ ಕೊಡ್ತೀನಿ, ತೊಗೊಂಡೋಗಿ ತಗೊಂಡೋಗಿ ಅವ್ರಿಗೆ ಕೊಟ್ಬಿಡು ಅಂತ ಹೇಳ್ತಾ ಇದ್ರು. ನನಗೆ ಯಾಕೋ ಅವರಿಬ್ಬರು ಮಾತಾಡೋದು ನೋಡಿದರೆ ಅನುಮಾನ ಬರುತ್ತೆ. ಅದು ಸಾಲ ಕೊಡೋ ರೀತಿ ಅಂತ ಅನ್ನಿಸ್ಲಿಲ್ಲ ನನಗೆ. ಬೇರೆ ಯಾರೋ ಯಾರಿಗೋ ದುಡ್ಡು ಕೊಡೋ ಥರ ಅನ್ನಿಸ್ತಾ ಇತ್ತು ಅಂತ ಭೂಮಿ ಹೇಳ್ತಾಳೆ. ಹಾಗಾದರೆ ಅತ್ತೆ ನಮಗೆ ಯಾಕೆ ಈ ವಿಷಯ ಎಲ್ಲ ಹೇಳಲಿಲ್ಲ? ಯಾರಾದರೂ ಅತ್ತೆನ ಎದುರಿಸ್ತಾ ಇದ್ರೆ ನಮಗೆ ಹೇಳ್ಬೋದಾಗಿತ್ತಲ್ಲ ಅಂತ ಅಜಿತ್ ಯೋಚನೆ ಮಾಡ್ತಾನೆ. ಅಂಜನಾ ಮೇಡಮು ಸುಳ್ಳು ಹೇಳಿರ್ಬೋದು, ಅವ್ರ ಫ್ರೆಂಡಿಗೆ ಏನೋ ಸಮಸ್ಯೆ ಇದೆ ಸಾಲ ಕೊಡ್ತೀನಿ ಅಂತೇಳಿ ಅವ್ರಿಗೇನಾದರೂ ಅಂಜನಾ ಏನಾದರೂ ಸಮಸ್ಯೆಗೆ ಸಿಗಾಕೊಂಡಿರ್ಬೋದಲ್ವಾ ಅಂತ ಭೂಮಿ ಹೇಳ್ತಾಳೆ. ಇದ್ರೂ ಇರಬಹುದು, ನೀನೀಗ ಒಂದು ಕೆಲಸ ಮಾಡು, ಈಗಲೇ ರಜಾ ಹಾಕಿ ಮನೆಗೆ ಹೋಗು. ಆ ಅಂಜು ಯಾರ್ಯಾರ ಹತ್ರ ಫೋನಲ್ಲಿ ಮಾತಾಡ್ತಾಳೆ, ದುಡ್ಡನ್ನ ಎಲ್ಲಿಂದ ತೊಗೊಂಡೋಗ್ತಾಳೆ, ಎಲ್ಲಿಗೆ ಹೋಗ್ತಾಳೆ ಅನ್ನೋದನ್ನ ಪ್ರತಿಯೊಂದು ಅಬ್ಸರ್ವ್ ಮಾಡು. ಯಾವಾಗ ದುಡ್ಡು ತೊಗೊಂಡೋಗ್ತಾಳೆ ಅನ್ನೋದನ್ನ ಪ್ರತಿಯೊಂದನ್ನು ನನಗೆ ಹೇಳು, ನಿನ್ನ ಸಹಾಯ ನನಗೆ ಬೇಕು ಅಂತಾನೆ ಅಜಿತ್. ಸರಿ ಸಾಹೇಬ್ರೆ, ನಾನು ಇನ್ನು ಹೊರಡ್ತೀನಿ ಅಂತ ಭೂಮಿ ಹೊರಡ್ತಾಳೆ. ಒಬ್ಬಳೇ ಹೋಗ್ಬೇಡ ಇರು, ಪೊಲೀಸ್ ಕಾನ್ಸ್ಟೇಬಲ್ನೊಬ್ಬರನ್ನ ಜೊತೆ ಮಾಡಿ ಇವಳನ್ನ ಮನೆಗೆ ಬಿಟ್ಟು ಬರ್ರಿ ಅಂತ ಅಜಿತ್ ಅಲ್ಲಿಂದ ಕಳಿಸ್ತಾರೆ. ಮನೆಗೆ ಭೂಮಿ ಬಂದ ತಕ್ಷಣನೇ, ಇದೇ ನಮ್ಮ ಭೂಮಿ, ಈಗ ತಾನೇ ಹೋಗಿದ್ದೆ, ಆಗಲೇ ಬಂದ್ಬಿಟ್ಟೆ, ಯಾಕೇನಾಯ್ತು ಅಂತ ಸಂಗೀತ ಕೇಳ್ತಾರೆ. ಅದು ಅತ್ತೆ, ನಂಗೊಂದು ಸ್ವಲ್ಪ ತಲೆನೋಯ್ತಾ ಇತ್ತು, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ ಅಂತ ಭೂಮಿ ಹೇಳ್ತಾಳೆ. ತಲೆನೋವಾ, ಹಾಸ್ಪಿಟಲ್ಗೆ ಹೋಗೋಣವಾ, ಮಾತ್ರೆ ಕೊಡ್ಲಾ ಅಂತ ಭೂಮಿ ಸಂಗೀತ ಕೇಳ್ತಾರೆ. ಮಲ್ಕೊಂಡು ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಬಿಡಿ ಅತ್ತೆ ಅಂತ ಭೂಮಿ ಹೇಳಿದಾಗ, ನೀನು ಮತ್ತೆ ಅಡುಗೆ ಮನೆ ಕಡೆ ಎಲ್ಲ ಬರಬೇಡ, ನಾನಿದ್ದೀನಿ, ಎಲ್ಲ ನೋಡ್ಕೊತೀನಿ, ನಾನು ಕಾಫಿ ಮಾಡಿ ತೊಗೊಂಬರ್ತೀನಿ, ನೀನು ಹೋಗು ಆರಾಮ ರೆಸ್ಟ್ ಮಾಡೋಗು ಅಂತ ಕಳಿಸ್ತಾರೆ ಸಂಗೀತ. ದೇವಯಾನಿ ದುಡ್ಡನ್ನೆಲ್ಲ ರೆಡಿ ಮಾಡ್ತಾ ಇರ್ತಾರೆ. Thanks ma'am, ಈ ಸಮಸ್ಯೆಯಿಂದ ಇಷ್ಟು ಬೇಗ ಪಾರಾಗ್ತೀನಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಈ ಸಮಸ್ಯೆ ಎಲ್ಲಿಂದ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಅಂತ ಭಯ ಆಗ್ತಾ ಇತ್ತು, ಆದರೆ ಇವತ್ತಿಗೆ ಇಲ್ಲಿಗೆ ಮುಗಿತಾ ಇದೆ. ಈ ದುಡ್ಡನ್ನ ತಗೊಂಡೋಗಿ ಕೊಟ್ಟು ಬಂದ್ಬಿಡ್ತೀನಿ ಅಂದಾಗ, ಇನ್ನೂ ಇಲ್ಲೇ ನಿಂತಿದೆಯಲ್ಲ, ಬೇಗ ತಗೊಂಡೋಗಿ ಕೊಟ್ಬಿಡು ಅಂತ ದೇವಯಾನಿ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಭೂಮಿ ಬರ್ತಾಳೆ. ಮೇಡಮ್, ಎಲ್ಲಿಗೆ ತಗೊಂಡೋಗೋದು, ಏನು ತಗೊಂಡೋಗೋದು ಅಂತ ಭೂಮಿ ಕೇಳಿದಾಗ, ಅಂಜು ಸಮಾಧಾನ ಮಾಡ್ಕೊ, ಅದೇ ನಿನ್ನ ಫ್ರೆಂಡ್ಗೆ ಸಾಲ ಕೊಡಬೇಕು ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ದುಡ್ಡನ್ನ ತಗೊಂಡೋಗ್ತಿದ್ದಾಳೆ ಅಂಜು ಅಂತ ದೇವಯಾನಿ ಹೇಳ್ತಾಳೆ. ಅಲ್ಲ ಮೇಡಮ್, ಇಷ್ಟೊಂದು ದುಡ್ಡನ್ನ ನೀವು ಯಾವ ನಂಬಿಕೆಯಿಂದ ಕೊಡ್ತಾ ಇದ್ದೀರಾ ಅವರಿಗೆ? ನನ್ನ ನಿಮ್ಮ ಮಧ್ಯೆ ಸಾವಿರ ಜಗಳ ಇರ್ಬೋದು, ಅದನ್ನ ಆಮೇಲೆ ಮಾತಾಡೋಣ. ಈ ದುಡ್ಡು ಈ ಮನೆದು, ಈ ದುಡ್ಡನ್ನ ಕೊಟ್ಟಿರೋದು ನನ್ನ ಮಾವನೇ ಅಲ್ವಾ ಅಂತ ಹೇಳಿದಾಗ ಭೂ ಅಂಜು ಮತ್ತೆ ದೇವಯಾನಿಗೆ ತುಂಬ ಶಾಕ್ ಆಗುತ್ತೆ. ಏನೇ ಹೇಳ್ತಾ ಇದೀಯ ಅಂತ ಅಂಜು ಕೇಳಿದಾಗ, ಹಾಗಾದರೆ ನಾನು ಈ ಮನೆ ಮಗಳು ಅಂತ ಅಂಜು ಹೇಳ್ತಾಳೆ. ಇರ್ಬೋದು ಅಂತ ಏನು ಸಾಕ್ಷಿ ಇಲ್ಲದೆ ಈ ದುಡ್ಡನ್ನ ಕೊಟ್ಟರೆ ಅದೇಗಾಗುತ್ತೆ? ಯಾವುದೇ ಸಾಕ್ಷಿ ಇಲ್ಲದೆ ಮತ್ತವರು ಆ ದುಡ್ಡನ್ನ ವಾಪಸ್ ಕೊಡ್ತಾರೆ ಅಂತ ಏನು ಗ್ಯಾರಂಟಿ? ಫ್ರೆಂಡ್ ಮೇಲೆ ನನಗೆ ನಂಬಿಕೆ ಇದೆ, ಅವಳು ಮಾತಿನ ಮೇಲೆ ನಿಲ್ತಾಳೆ, ಅವಳು ನಿಮ್ಮ ಥರ ಅಲ್ಲ ಅಂತ ಅಂಜು ಹೇಳ್ತಾಳೆ. ಲಕ್ಷ್ಮಿ ಚಂಚಲೆ, ಅವಳು ಯಾವಾಗ ಎಲ್ಲಿ ಬೇಕಾದರೂ ಇರ್ತಾಳೆ, ನಂಬಿಕೆ ಇಟ್ಟು ಕೊಡಬೇಕು, ಅದ್ರ ಜೊತೆಗೆ ಸಾಕ್ಷಿನೂ ಇರಬೇಕು ಅಂತ ಭೂಮಿ ಹೇಳ್ತಾಳೆ. ಆಗ ಕರೆಕ್ಟ್ ಕಣಮ್ಮ, ನೀನು ಹೇಳ್ತಾ ಇರೋದು ಕರೆಕ್ಟು, ನೀನು ಅವು ಆಯಿತು, ನೀನು ಹೇಳ್ದಂಗೆ ಮಾಡೋಣ. ಅವಳ ಹತ್ರ ಸಾಕ್ಷಿ ತಗೊಂಡು ಈ ದುಡ್ಡನ್ನ ಅವಳಿಗೆ ಕೊಟ್ಬಿಡೋಣ. ಆಯಿತು, ಪರವಾಗಿಲ್ಲ ಬಿಡು ಅಂತ ದೇವಯಾನಿ ಹೇಳ್ತಾರೆ. ಆಗ ಅಂಜುಗೆ ಕೋಪ ಬರುತ್ತೆ. ಈ ಕಡೆ ಭೂಮಿ ಹೊರಗೆ ಬಂದು ಅಜಿತ್ಗೆ ಫೋನ್ ಮಾಡಿ, ಹಲೋ, ಆ ದುಡ್ಡನ್ನ ತೊಗೊಂಡೋಗ್ತಾ ಇದ್ರು, ನಾನು ಏನು ಸಾಕ್ಷಿ ಇಲ್ದಲೆ ಅದನ್ನ ಹೇಗೆ ಕೊಡ್ತೀರಾ ಅಂತ ಹೇಳಿ ಅಂಜುನ ತಡೆದೆ. ದೇವಯಾನಿ ಮೇಡಮ್ ಕೂಡ ಸಾಕ್ಷಿ ಇಲ್ಲದೆ ಕೊಡೋದು ಬೇಡ ಅಂತ ಒಪ್ಕೊಂಡ್ರು. ಅಂಜುಗೆ ಪದೇ ಪದೇ ಫೋನ್ ಬರ್ತಾ ಇತ್ತು. ಅವಳು ತುಂಬ ಟೆನ್ಷನ್ ಆಗ್ತಾ ಇದ್ಲು ಆ ಟೈಮಲ್ಲಿ. ಭೂಮಿ ಹೇಳಿದ ತಕ್ಷಣನೇ ಹೌದಾ, ಹಂಗಾದ್ರೆ ಸರಿ, ನಾನು ಏನು ಎತ್ತಂತ ವಿಚಾರಿಸ್ತೀನಿ ಅಂತ ಅಜಿತ್ ಹೇಳ್ತಾನೆ. ನೀನೇನೋ ರಜಾ ಹೊರಟೋದೆ, ಆದರೆ ಇಲ್ಲಿ ನೀನು ಮಾಡ್ತಿರೋ ಟೀನ ಎಲ್ಲರೂ ಮಿಸ್ ಮಾಡ್ಕೊತಾ ಇದ್ದಾರೆ. ಜೊತೆಗೆ ನಿನ್ನ ಸಂಬಳ ಕೂಡ ಹಾಳಾಯ್ತು. ಒಂದು ಕೆಲಸ ಮಾಡು, ಇವತ್ತಿನ ಒಂದಿನ ಸಂಬಳ ಏನಿದೆಯೋ ಅದನ್ನು ನಾನು ನಿನಗೆ ಕೊಡ್ತೀನಿ, ಹೋಗಿರೋದು ನನ್ನ ಕೆಲಸಕ್ಕೆ ಅಂತ ಅಜಿತ್ ಹೇಳಿದಾಗ, ನಾನು ನಿಮ್ಮ ಮನೆಯವಳಲ್ಲ ಅಂತ ಹೇಳೋದನ್ನ ಈ ಈ ರೀತಿ ಹೇಳೋದನ್ನ ಹೇಳೋ ಅವಶ್ಯಕತೆ ಇಲ್ಲ ಬಿಡಿ ಸಾಹೇಬ್ರೆ ಅಂತ ಭೂಮಿ ಫೋನ್ ಕಟ್ ಮಾಡ್ತಾಳೆ. ನಾನು ಆಗಲ್ಲ ಹೇಳಿದ್ದು ಅಂತ ಹೇಳೋ ಅಷ್ಟರಲ್ಲಿ ಅಜಿತ್ ಕೂಡ ಬೇಜಾರು ಮಾಡ್ಕಂತ. ಅಷ್ಟರಲ್ಲಿ ರೂಮಿಗೆ ಸಂಗೀತ ಅವರು ಕಾಫಿ ತಗೊಂಬಂದು ಏನಾಯ್ತಮ್ಮ ಅಂತ ಕೇಳ್ತಾರೆ. ತಗೋ, ತಲೆನೋವು ಅಂತಿದ್ದಲ್ಲ, ಕಾಫಿ ಕುಡಿ, ಬಿಸಿ ಬಿಸಿ ಕಾಫಿ ಇದೆ ಅಂತ ಅಂತ ಸಂಗೀತ ಕೊಡ್ತಾರೆ. ತಲೆನೋವು ಏನಾದರೂ ಕಾಫಿ ಕುಡಿದ್ಮೇಲೆ ಕಮ್ಮಿ ಆಗಿಲ್ಲ ಅಂದ್ರೆ ನನಗೆ ಹೇಳಮ್ಮ, ನಾನೇ ಬಂದು ಮಸಾಜ್ ಮಾಡ್ಕೊಡ್ತೀನಿ ಅಂತ ಸಂಗೀತ ಹೇಳ್ತಾರೆ. ಭೂಮಿ ಅಜಿತ್ ಮಾತಿಂದ ತುಂಬಾ ಬೇಜಾರು ಮಾಡ್ಕೊಂತ ಇರ್ತಾಳೆ. ದೇವಯಾನಿ ಮತ್ತೆ ಅಂಜು ಮಾತಾಡ್ತಾ ಇರ್ತಾರೆ. ಅವಳನ್ನ ಅವಳು ನನಗೆ ಪ್ರಶ್ನೆ ಮಾಡ್ಬೇಕಾದ್ರೆ ಅವಳಿಗೆ ಎಷ್ಟು ಧೈರ್ಯ ಇರಬೇಕು ಅಂತ ಅಂಜು ಬೈತಾ ಇರ್ತಾಳೆ. ಆವಾಗ್ಲೇ ದುಡ್ಡು ತಗೊಂಡು ಹೋಗ್ಬಿಡ್ತಿದ್ದೆ, ನೀನ್ ಯಾಕೆ ಅವಳು ಹೇಳಿದ ಮಾತು ಕೇಳ್ತೀಯ ಅಂತ ದೇವಯಾನಿಗೆ ಬೈತಾ ಇರ್ತಾಳೆ ಅಂಜು. ನಾವು ಅವಳು ಹೇಳಿದ ಮಾತು ಕೇಳಲೇಬೇಕು, ಅವಳಿಗೇನಾದ್ರೂ ಅನುಮಾನ ಬಂದ್ರೆ ಅಜಿತ್ಗೂ ಕೂಡ ವಿಷಯ ಗೊತ್ತಾಗುತ್ತೆ, ಸ್ವಲ್ಪ ನಾನು ಹೇಳೋದು ಅರ್ಥ ಮಾಡ್ಕೋ ಅಂತ ದೇವಯಾನಿ ಹೇಳ್ತಾರೆ. ಅವಳಿಗೆ ಯಾಕೆ ಇಷ್ಟೊಂದು ಅನುಮಾನ ಬಂತು ಅಂತ ಅಂಜು ಹೇಳ್ಬೇಕಾದ್ರೆ, ನಿನಗೊಂದು ಸ್ವಲ್ಪ ಸಾಕ್ಷಿ ಕೊಟ್ಟರು ಸಿಕ್ಕಿದ್ರು ಕೂಡ ನೀನು ಸುಮ್ಮನೆ ಇರೋದಿಲ್ಲ, ಯಾಕಂದ್ರೆ ನಿನ್ನ ಮೈಯೆಲ್ಲರಿತಾ ಇರೋದು ಪೊಲೀಸ್ ರಕ್ತ, ಎಷ್ಟೇ ಆದ್ರೂ ಅವಳು ಶ್ರವಣ್ ಮಗಳು, ಸ್ವಲ್ಪ ಅನುಮಾನ ಬಂದ್ರು ಅದನ್ನು ಪತ್ತೆ ಮಾಡೇ ಮಾಡ್ತಾಳೆ, ಎಲ್ಲರಿಗೂ ಹೇಳೇ ಹೇಳ್ತಾಳೆ ಅಂತ ದೇವಯಾನಿ ಅನ್ಕೊಂತಿರ್ತಾಳೆ. ಹೇಗಾದ್ರೂ ಮಾಡಿ ಈ ವಿಷಯ ಅಜಿತ್ಗೆ ಗೊತ್ತಾಗಬಾರ್ದು ಅಂತ ದೇವಯಾನಿ ಹೇಳ್ತಾಳೆ. ಹೌದು ಮಾಮ್, ಭೂಮಿ ಬಗ್ಗೆ ನಿಮಗೆ ಗೊತ್ತಿದೆ, ಆದ್ರೆ ಆಕಾಶ್ ಬಗ್ಗೆ ನಿನಗೆ ಗೊತ್ತಿಲ್ಲ, ಏನಾಗುತ್ತೋ ಏನೋ ಅಂತ ನಂಗೆ ತುಂಬಾ ಭಯ ಆಗ್ತಿದೆ ಮಾಮ್. ಇನ್ನೂ ಟೈಮ್ ಇದೆ ಅಲ್ವಾ, ನಾಳೆ ಭೂಮಿ ಕೆಲ್ಸಕ್ಕೆ ಹೋದ್ಮೇಲೆ ನೀನು ಆ ದುಡ್ಡು ತಗೊಂಡು ಹೋಗುವಂತೆ ಹೋಗುವಂತೆ ದೇವಯಾನಿ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅಶ್ವಿನಿ ಬರ್ತಾಳೆ. ಈ ಕಡೆ ಸತ್ಯಣ್ಣ ಅಜಿತ್ ಮಾತಾಡ್ತಾ ಇರ್ತಾರೆ. ಯಾಕೆ ಅವಳಿಗೆ ಆ ಥರ ನೋವಾಗೋ ಥರ ಮಾತಾಡ್ದೆ, ಅವಳು ಹೋಗಿರೋದು ನಮ್ಮ ಕೆಲ್ಸಕ್ಕೆ, ಅವಳು ನಮ್ಮ ಮನೆನ ತಮ್ಮನ್ ತನ್ನ ಮನೆ ಅನ್ಕೊಂಡಿದ್ದಾಳೆ ಅಂತ ಸತ್ಯಣ್ಣ ಹೇಳ್ದಾಗ, ಇಷ್ಟು ದಿನ ಅವಳು ಬಂದು ಇಲ್ಲಿ ಕೆಲಸ ಮಾಡ್ತಾ ಇರೋದು ಸ್ವಾಭಿಮಾನಿಯಾಗಿ ನನ್ನ ಹತ್ರ ದುಡ್ಡು ಕೇಳಬೇಕಾಗುತ್ತೆ ಅಂತ ಸತ್ಯಣ್ಣ, ಅದಕ್ಕೆ ಆ ಥರ ಮಾತಾ ಮಾತಾಡ್ದೆ ಅಂತ ಅಜಿತ್ ಹೇಳ್ತಾನೆ. ಹೋಗ್ಲಿ, ಅವಳಿಗೆ ಸಮಾಧಾನನಾರು ಮಾಡು, ಮನೆಯವ್ರಿಗೂ ಮನೆಯವ್ರಿಗೋಸ್ಕರನಾದ್ರೂ ಅವಳಿಗೆ ಸಮಾಧಾನ ಮಾಡ್ಬೇಕು ನೀನು ಅಂತ ಸತ್ಯಣ್ಣ ಹೇಳ್ತಾರೆ. ಸರಿ ಆಯ್ತು, ನನ್ನ ಜೊತೆ ನೀವು ಬನ್ನಿ ಸತ್ಯಣ್ಣ ಅಂತ ಅಜಿತ್ ಕರ್ಕೊಂಡು ಹೋಗ್ತಾನೆ. ಈ ಕಡೆ ದೇವಯಾನಿ ಮತ್ತೆ ಅಶ್ವಿನಿ ದೇವಯಾನಿ ಇಬ್ರು ಮಾತಾಡ್ತಿರ್ಬೇಕಾದ್ರೆ ಆ ಭೂಮಿಗೆ ಕೆಟ್ಟ ಹೆಸರು ಬರ್ಸಕ್ಕೆ ಒಂದೊಳ್ಳೆ ಪ್ಲಾನ್ ಸಿಕ್ಕಿದೆ, ಯಾರು ಇಲ್ದಿರೋ.